ಪಂಚಮಸಾಲಿ ಸಮಾಜಕ್ಕೆ 2A ಮೀಸಲಾತಿ ಸಿಗುವರೆಗೂ ಹೋರಾಟ ನಿಲ್ಲದು: ಜಗದ್ಗುರು ಶ್ರೀ ಬಸವ ಜಯಮೃತ್ಯುಂಜಯ ಸ್ವಾಮೀಜಿ. ಕಳೆದ 4 ವರ್ಷಗಳಿಂದ ಪಂಚಮಸಾಲಿ ಸಮಾಜಕ್ಕೆ 2A ಮೀಸಲಾತಿ ನೀಡಬೇಕೆಂದು ನಡೆಯುತ್ತಾ ಬಂದಿರುವ ಹೋರಾಟವು ಬುಧವಾರ ರಾತ್ರಿ ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮ ಅಧ್ಯಕ್ಷರು ಮತ್ತು ಹುನಗುಂದ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದ ವಿಜಯಾನಂದ ಕಾಶಪ್ಪನವರ್ ಮನೆಗೆ ಬಂದು ಶಾಸಕರಿಗೆ ಭೇಟಿ ನೀಡಿದರು. ಇದೇ ಸಂದರ್ಭದಲ್ಲಿ ಶಾಸಕರು ಸ್ವಾಮೀಜಿ ಅವರನ್ನು ಗೌರವಿಸಿ ಸತ್ಕರಿಸಿದರು. ಜಗದ್ಗುರು ಶ್ರೀ ಬಸವ ಜಯ ಮೃತ್ಯುಂಜಯ ಸ್ವಾಮೀಜಿ ಅವರು ಜುಲೈ 15 ರಿಂದ ನಡೆಯುವ ರಾಜ್ಯ ಸರ್ಕಾರ ಮುಂಗಾರು ಅಧಿವೇಶನದಲ್ಲಿ ಲಿಂಗಾಯತ ಪಂಚಮಸಾಲಿ 2A ಮೀಸಲಾತಿಗೆ ಪಕ್ಷಾತೀತವಾಗಿ ಬೆಂಬಲಿಸುವಂತೆ ತಮ್ಮ ಆಗ್ರಹ ಪತ್ರವನ್ನು ನೀಡುವುದರ ಮುಖಾಂತರ ತಮ್ಮ ಈ ಹೋರಾಟಕ್ಕೆ ಬೆಂಬಲಿಸಲಿ ಎಂದು ಶಾಸಕ ವಿಜಯಾನಂದ ಎಸ್ ಕಾಶಪ್ಪನವರಿಗೆ ಹೇಳಿದರು.
ಲಿಂಗಾಯತ ಅಭಿವೃದ್ಧಿ ನಿಗಮದ ಕರ್ನಾಟಕ ಸರ್ಕಾರದ ರಾಜ್ಯಾಧ್ಯಕ್ಷರು, ಸಮಾಜದ ಶಾಸಕರಾಗಿರ್ತಕ್ಕಂಥ ಡಾಕ್ಟರ್ ವಿಜಯೇಂದ್ರ ಕಾಶಪ್ಪನವರೇ, ನಮ್ಮ ಪಂಚಮಸಾಲಿ ರೈತ ಘಟಕದ ಅಧ್ಯಕ್ಷರು, ಹೋರಾಟಗಾರರು, ಪತ್ರಕರ್ತರಾಗಿರ್ತಕ್ಕಂಥ ನಮ್ಮ ಅಮರೇಶ್ ನಾಗೂರ್ ಅವರು, ನಮ್ಮ ಇಳಕಲ್ ತಾಲೂಕಿನ ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕಂಥ ಹುಚ್ಚಪ್ಪ ಐಹೊಳೆ ಅವರೇ, ನಮ್ಮ ಸಮಾಜದ ಹಿರಿಯ ಪ್ರಗತಿಪರ ಚಿಂತಕರಾಗಿರ್ತಕ್ಕಂಥ ನಮ್ಮ ಎಸ್.ಕೆ. ಕೊನಸಾಗರ್ ಅವರು ಮತ್ತು ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಮಹಾಂತೇಶ್ ನರಗುಂದ್ ಅವರು, ಮಹಿಳಾ ಘಟಕದ ಜಿಲ್ಲಾಧ್ಯಕ್ಷ ಆಗಿರ್ತಕ್ಕಂಥ ನಿಂಗಮ್ಮ ಬೇವೂರು ಮೊದಲು ನೋಡಿಕೊಂಡು, ಇಳಕಲ್ ತಾಲೂಕು ಮಹಿಳಾ ಘಟಕ ಅಧ್ಯಕ್ಷ ಆಗಿರ್ತಕ್ಕಂಥ ದೀಪಾ ಅವರು ಮೊದಲು ನೋಡಿಕೊಂಡು ಭಾಗವಹಿಸಿರ್ತಕ್ಕಂಥ ಎಲ್ಲ ನಮ್ಮ ಸಮಾಜ ಬಂಧುಗಳೇ, ನಿಮಗೆಲ್ಲರಿಗೂ ಶರಣ ಶರಣಾರ್ಥಿ. ಬಹುತೇಕ ಸ್ವಲ್ಪ ನಿಮಿಷ ಆಗ್ತದೆ. ಮತ್ತೆ ನಾವು ವಿಜಯಾನಂದ ಅವರು, ವಿನಯ್ ಕುಲಕರ್ಣಿ ಅವರು ಎಲ್ಲ ಕೂಡ್ಕೊಂಡು ಚರ್ಚೆ ಮಾಡಿ ಮುಖ್ಯಮಂತ್ರಿಗಳು CM Siddaramaiah ಅಧಿಕಾರ ಸ್ವೀಕಾರ ಮಾಡಿ ಒಂದೇ ತಿಂಗಳು ಅವ್ರ ಮನೆ ಹತ್ರ ಹೋದ್ವಿ. ಇಲ್ಲ, ಮತ್ತೆ ಈ ಸರ್ಕಾರ ಬರಲಿಕ್ಕೆ ನಮ್ಮ ಹೋರಾಟನ ಕಾರಣ. ಇವತ್ತೇನಾದರೂ ಹಿಂದೆ ಇರ್ಬೋದು, ಹಿಂದೆ ಕಾಂಗ್ರೆಸ್ ಸರ್ಕಾರ ಬರಲಿಕ್ಕೆ ನಮ್ಮ ದಲಿತ ಬಂಧುಗಳು, ಅಲ್ಪಸಂಖ್ಯಾತರು, ಹಿಂದುಳಿದವರು, ಲಿಂಗಾಯತ ಸ್ವಲ್ಪ ಮಟ್ಟಿಗೆ ಓಟ್ ಹಾಕಿದ್ರು. ಬಟ್ ಈ ಸಾರಿ ಈ ಕರ್ನಾಟಕದಲ್ಲಿ ಈ ಸರ್ಕಾರ ಬರಲಿಕ್ಕೆ ನಮ್ಮ ಸಮುದಾಯದ ಹೋರಾಟದ ಒಂದು ಕಾರಣ ಅನ್ನೋ ಸತ್ಯವನ್ನ ಮಾನ್ಯ ಮುಖ್ಯಮಂತ್ರಿ ಮನವರಿಕೆ ಮಾಡಿಕೊಟ್ರು. ಹಾಗಾಗಿ ಹಿಂದಿನ ಸರ್ಕಾರ ನಿಧಾನಗತಿ ನಿಮಗೆ ನಮ್ಮ ಜನ ಆಶೀರ್ವಾದ ಮಾಡಿದ್ದಾರೆ, ನಿಮ್ಮ ಹೋದ್ರೆ ಒಂದು 2A ಮೀಸಲಾತಿ ಕೊಡಬೇಕು ಮತ್ತು ಎಲ್ಲ ಲಿಂಗಾಯತರು BCಗೆ ರೆಕಮೆಂಡ್ ಮಾಡ್ಬೇಕಂತೇಳಿ ಮಾನ್ಯ ಸಿದ್ದರಾಮಯ್ಯನವ್ರಿಗೆ ಮನವರಿಕೆ ಮಾಡಿಕೊಟ್ಟಾಗ, ನಾನು ಈಗ ತಾನೇ CM ಆಗಿ ಒಂದು ತಿಂಗಳು ಟೈಮ್ ಕೊಡ್ರಿ ಅಂತ. ಮತ್ತೆ ನಾವೇನು ಮಾಡಿದ್ವಿ, ಟೈಮ್ ಕೊಟ್ವಿ, ಮತ್ತು ಅದು ಸಂದರ್ಭ ಕೂಡ ಬರಲಿಲ್ಲ. ಮತ್ತು ಜನ ಹೋರಾಟ ಶುರು ಮಾಡೋಣ, ಒಂದೇ ಸರಿ ಸರ್ಕಾರ ಮನವರಿಕೆ ಮಾಡಿಕೊಡ್ಬೇಕು, ಸರ್ಕಾರ ಗಮನ ಸೆಳಿಬೇಕು ಅಂತೇಳಿ ದೇವರ ಪೂಜೆಯೊಂದಿಗೆ ಹೋರಾಟವನ್ನು ಲಿಂಗ ಪೂಜೆ ಮುಖಾಂತರ ಸರ್ಕಾರ ಗಮನ ಸೆಳೆಬೇಕು ಮತ್ತು ಜಯಜ್ಞೆ ಆರಂಭಗೊಂಡಿತು. ಆ ಆರಂಭಗೊಂಡ ಸಂದರ್ಭದಲ್ಲಿ ಅವಾಗೂ ನಮ್ಮ ಜನ ಪಂಚಮಸಾಲಿ ಅಂತ ಹೇಳ್ಕೊಳ್ಳಿಕ್ಕೆ ಹಿಂದೇಟಾಕುವಂಥ ಸಂದರ್ಭ. ಆಗ ಧ್ವನಿಯಾಗಿ ಇಂದಿನ ನಮ್ಮ ರಾಜ್ಯ ಅಧ್ಯಕ್ಷ, ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಆಗಿರ್ತಕ್ಕಂಥ ಲಿಂಗೈಕ್ಯ ಕಾಶಪ್ಪ, ಎಸ್.ಆರ್. ಕಾಶಪ್ಪ ಅವರು ಹೋರಾಟ ಮಾಡಿದ್ರು.
ಅದಾದಮೇಲೆ ಈ ಸಮಾಜ ಕೇವಲ ಸಂಘಟನೆ ಆಯಿತು, ನಾವೆಲ್ಲ ಶಾಸಕರುಗಳಾದ್ವಿ, ಚೆನ್ನಮ್ಮನ ಜಯಂತಿ ಆಯಿತು, ಸಮಾಜ ಸಂಘಟನೆ ಆಯಿತು. ಇನ್ನು ಈ ಸಮಾಜಕ್ಕೆ ಏನಾದರೂ ಸರ್ಕಾರದಿಂದ ಮುಟ್ಟಿಸ್ಬೇಕು ಅಂತ ವಿಚಾರ ಮಾಡಿದಾಗ ನಾವು ವಿಜಯಾನಂದರು ಮತ್ತು ನೀವೆಲ್ಲರೂ ಕೂಡ್ಕೊಂಡು ಒಂದು ದೊಡ್ಡ ಚಳವಳಿ ಹುಟ್ಟಾಕಿದ್ವಿ. ಆ ಚಳವಳಿ ಹುಟ್ಟಾಕಿದ ಮೇಲೇ ಹಳ್ಳಿಯಾಗಿರ್ತಕ್ಕಂಥ ಪ್ರತಿಯೊಬ್ಬ ಮನೆಗೂ ಗೊತ್ತಾಯಿತು ನಾನೊಬ್ಬ ಪಂಚಮಸಾಲಿ. ನಾ ಇಲ್ಲಿವರೆಗೂ ನಾವು ಬರೀ ಲಿಂಗಾಯತ ಲಿಂಗಾಯತ ಅಂತ ಮಾತ್ರ ಹೇಳ್ಕೊಳ್ತಿದ್ವಿ. ಪಂಚಮಸಾಲಿ ಯಾವಾಗ ಹೇಳ್ಕೊಳ್ತಿದ್ವಿ? ಎಮ್ಮೆಗೊಂಡು ತಗರ ಸಂದರ್ಭದಲ್ಲಿ ಮಾತ್ರ ಪಂಚಮಸಾಲಿ. ಇವತ್ತು ಇಡೀ ಒಂದು ದೊಡ್ಡ ಆಂದೋಲನ ಮೀಸಲಾತಿ ಅನ್ನುವಂಥ ಒಂದು ಹೋರಾಟದ ನೆಪದೊಳಗಡೆ ಇಡೀ ಸಮಾಜ ಸಂಘಟನೆ ಆಯ್ತು. ಮತ್ತು ನಮ್ಮ ಸಮುದಾಯದಲ್ಲಿ ಬೇರೆ ಬೇರೆ ಕಡೆ ಏನೋ ವಲಸೆ ಹೋಗಿದ್ರು. ಮೈಸೂರು ಭಾಗಕ್ಕೆ ವಲಸೆ ಹೋದಂಥವ್ರು ಗೌಡ್ ಲಿಂಗಾಯತರ ಜೀವನ ಮಾಡ್ತಾಯಿದ್ರು. ಕಲ್ಯಾಣ ಕರ್ನಾಟಕದಿದ್ದಂಥವ್ರು ದೀಕ್ಷೆ ಲಿಂಗಾಯತ ಅಂದ್ಕೊಂಡು ಜೀವನ ಮಾಡ್ತಾಯಿದ್ರು. ಈ ಕಡೆ ಮಲೆನಾಡು ಭಾಗಕ್ಕೆ ವಲಸೆ ಹೋದಂಥ ಮಲೆಗೌಡರಾಗಿ, ಹಿಂಗೆ ಒಂದೇ ಜನಾಂಗ ಬೇರೆ ಬೇರೆ ಹೆಸರನ್ನು ಗುಡ್ಸ್ಕೊಂಡಿತ್ತು. ಈ ನೆಪದಲ್ಲಿ ಎಲ್ಲರೂ ಸಹ ಒಗ್ಗೂಡುವಂಥ ಸಂದರ್ಭ ಭಾಳ ದೊಡ್ಡ ಚಳವಳಿ ಮಾಡಿದ್ರು. ಆ ಹಿನ್ನೆಲೆ ಒಳಗೆ ಆ ಚಳವಳಿಗೆ ನ್ಯಾಯ ಕೊಡಿಸುತ್ತೆ ಅನ್ನೋದು ಭಾಳ ದೊಡ್ಡ ಹೋರಾಟವನ್ನು ಬೆಂಗಳೂರಿನಲ್ಲಿ 10 ಲಕ್ಷ, 10 ಲಕ್ಷಕ್ಕಿಂತ ಹೆಚ್ಚು ಮತ್ತು ನಮ್ಮ ಬೆಳಗಾವಿ ಕನಿಷ್ಠ 20 ಲಕ್ಷ ಹೋರಾಟ. ಈ ಹೋರಾಟಕ್ಕೆ ಹಿಂದಿನ ಸರ್ಕಾರ ನಾವು 2A ಮೀಸಲಾತಿ ಕೇಳಿದ್ರೆ 2D ಅಂತ ಮೀಸಲಾತಿಯನ್ನು ಘೋಷಣೆ ಮಾಡಿದ್ರು. ಅದು ಅನುಷ್ಠಾನಕ್ಕೆ ಬರಲಿಲ್ಲ. ಈ ಹಿನ್ನೆಲೆ ಒಳಗೆ ಹೊಸ ಸರ್ಕಾರ ಬಂದ ಮೇಲೆ ಸುಮ್ಮನೆ ಕೂತ್ಕೊಳ್ಳಿಲ್ಲ. ಯಾಕೆ ನಮಗೆಲ್ಲ ಜನ ಪ್ರಶ್ನೆ ಮಾಡಕ್ಕೆ ಶುರು ಮಾಡಿದ್ರು. ನೋಡು, ಸ್ವಾಮೀಜಿಯವರು ಭಾಳ ಬೇಕಾದಂಥ ಎಲ್ಲ ಅವ್ರ ಶಿಷ್ಯರು ಶಾಸಕರಾದರು.
ಬರ್ರಿ, ಈ ಕಡೆ ಬರ್ರಿ.
ಹಾಂ, ಎದ್ರಿಗೆ ನೋಡ್ರಿ.
ಈ ಕಡೆ ನೋಡ್ರಿ.
ಸ್ವಲ್ಪ ಕೈ ನೋಡಿ.